ನಮಸ್ತೆ ಗೆಳೆಯರೇ, ನಾವು ಈ ದಿನ ಬೆಳಗ್ಗೆಯಿಂದ ನಮ್ಮ ದೊಡ್ಡ ಅಡಿಕೆ ಗಿಡಗಳಿಗೆಲ್ಲ ಸುಣ್ಣ ಹೊಡೆದ್ವಿ. ಸುಣ್ಣ ಹೊಡೆದಾದ್ಮೇಲೆ ಸಂಜೆ ಮೂರು ನಾಲ್ಕೂವರೆ ಐದು ಗಂಟೆ ಟೈಮ್ ಆಗಕ್ಕೆ ಬಂತು. ನಾವು ವಾರದ ಕೃಷಿಕರು ಜೊತೆಗೆ ಸಾವಯವ ಕೃಷಿಕರಾಗಿರೋದ್ರಿಂದ ನಮ್ಮ ಖಾಲಿ ಇರೋ ಜಾಗದಲ್ಲಿ ನಮ್ಮ ಟಮಟೆ ಗಿಡದ ಟಮಟೆ, ಬದನೆ, ಮೆಣಸಿನ ಗಿಡ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಇವಾಗ ಸಂಜೆ ನಾಲ್ಕೂವರೆ ಐದು ಗಂಟೆ ಟೈಮ್ ಆಯಿತು, ಊರಿಗೆ ಹೋಗೋ ಸಮಯ. ನೋಡಿ, ನಾವು ಸಾವಯವ ಕೃಷಿಯಲ್ಲಿ ಹಾಕಿರೋ ಬದನೆ ಗಿಡದಲ್ಲಿ ಯಾವುದೇ ಆದ ರೋಗ ಇಲ್ಲ, ತಮ್ಮ ಯಾವುದೂ ತೊಂದರೆ ಇಲ್ದಲೇ ಬಂದಿದೆ ಗಿಡಗಳು. ನಮಗೆ ವಾರಕ್ಕಾಗುವಷ್ಟು ಮನೆಗೆ ಸ್ವಲ್ಪ ಮಾರಲೂಬಹುದು, ನಾವು ಮಾರೋಕ್ಕಾಗಲ್ಲ, ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀವಿ. ಆದ್ದರಿಂದ ನೋಡಿ ಹೆಂಗೆ ಬಂದಿದೆ, ಯಾವುದೇ ರೋಗ ಇಲ್ಲ. ನಾವು ಕ್ರಿಮಿನಾಶಕ ಕೀಟನಾಶಕ ಏನೂ ಹಾಕಿಲ್ಲ, ಏನೂ ಹಾಕಿಲ್ಲ. ನೋಡಿ, ಈ ಗಿಡದಲ್ಲೂ ಸಹ ಅದೇ ಥರ ಬಂದಿದೆ. ಒಂದು ಒಂದು ಗಿಡ ಅಂತ ಏನು ಸುಮಾರು ನಾವು ಹಾಕಿದ್ವಿ, ಅದರಲ್ಲಿ ಕೆಲವು ಹೋಗ್ಬಿಟ್ಟಿದೆ. ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಗೋಕೃಪಾಮೃತ ಸ್ಪ್ರೇ ಮಾಡಿದ್ದೀವಿ ಇವಕ್ಕೆಲ್ಲ. ಗೋಕೃಪಾಮೃತ ಸ್ಪ್ರೇ ಮಾಡಿದ್ದೀವಿ, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸು ಎಲ್ಲ ಹಾಕಿದ್ದೀವಿ. ಯಾವ ಥರ ಬಂದಿದೆ ನೋಡಿ, ಯಾವುದು ಒಂದು ರೋಗ ಇಲ್ಲ, ಏನಿಲ್ಲ. ಈ ಕಡೆ ನೋಡಿ, ನೋಡಿ ಈ ಕಡೆ ಹೆಂಗೆ ಬಂದಿದೆ ನೋಡಿ. ಒಂದು ಗಿಡದಲ್ಲಿ ಅರ್ಧ ಕೆ ಜಿ ಸಿಕ್ಕಿದೆ. ನಾವೇನು ಯಾರಿಗೂ ಮಾರಾಟ ಮಾಡಲ್ಲ. ನೈಸರ್ಗಿಕ ಕೃಷಿ ಮಾಡಿದರೆ ಗಿಡನೂ ಸಹ ಬಾಳಿಕೆ ಬರುತ್ತೆ. ನಮ್ಮ ಮೂರು ತಿಂಗಳಿಂದ ನಾಲ್ಕು ತಿಂಗಳಾಗಿರ್ಬೋದು ಈ ಗಿಡಗಳು ಹಾಕಿ. ಈಗಲೂ ಸಹ ಈಗಲೂ ಸಹ ಇದೆ. ಒಂದು ನಾಲ್ಕರಿಂದ ಐದು ಕೆ ಜಿ ಸಿಕ್ಕಿದೆ. ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಸಹ ಕೊಡ್ತೀವಿ. ಒಂದೆರಡು ಉಳ್ಕ ಆಗಿದೆ, ನವಿಲುಗಳು ತಿಂತಾ ಇದೆ ನೋಡಿ. ಟೊಮೆಟೊ ಗಿಡ ನೋಡಿ, ಯಾ ನಾವು ಯಾವ ಮೇಲೆ ಕಟ್ಟಿಲ್ಲ, ಕ್ರಿಮಿನಾಶಕ ಹೊಡೆದಿಲ್ಲ, ಕೀಟನಾಶಕ ಹೊಡೆದಿಲ್ಲ. ನಾಲ್ಕು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿ ಅಷ್ಟು ಆಗೋವಷ್ಟು ಗಿಡ ಒಂದೊಂದು ಗಿಡಗಳಲ್ಲಿ ಬಿಟ್ಟಿದೆ. ನಾವು ವಾರಕ್ಕೆ ಬಂದಂಥ ದಿನದಲ್ಲಿ ನೋಡಿ ಈ ಥರ ಹಣ್ಣಾಗಿರೋದು ನಮಗೆ ಬೇಕಾಗಿರೋ ಸ್ವಲ್ಪ ತಗೊಂಡೋಗ್ತೀವಿ, ಇನ್ನು ಉಳ್ದಿರೋದೆಲ್ಲ ನವಿಲು ತಿಂತದೆ. ಹಿಂಗೆ ಸ್ವಲ್ಪ ಸ್ವಲ್ಪ ಗಿಡಗಳು ಹಾಕ್ಕೊಂಡಿದ್ದೀವಿ, ನಮಗೆ ಎಷ್ಟು ಬೇಕು ಅಷ್ಟೆಲ್ಲ. ನೋಡಿ, ಇಲ್ಲೊಂದು ಬದನೆ ಗಿಡ ಇದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕಾಯಿ ನೋಡಿ. ಎರಡು ಮೂರು ಏನು ರೋಗ ಇಲ್ದಲೆ. ಕೆಲವರು ಹೇಳ್ತಾರೆ ಅದೆಲ್ಲ ಸಾಧ್ಯ, ನಾವು ಕೀಟನಾಶಕ ಕಳೆನ ಇದು ಕ್ರಿಮಿನಾಶಕ ಹೊಡೆದಿಲ್ಲದು ಬದನೆಕಾಯಿ ಬರೋಕ್ಕೆ ಸಾಧ್ಯವೇ ಇಲ್ಲ ಅಂತ. ನೋಡ್ಬೋದು ನೋಡ್ಬೋದು ನೋಡಿ ಟೊಮೆಟೊ ಗಿಡ ನೋಡಿ. ಟೊಮೆಟೊ ಗಿಡದಲ್ಲಿ ಯಾ ಯಾವುದೇ ಥರದ ರೋಗ ಇಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಈ ಗಿಡ ನೋಡಿ.